ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Premigala gamanakke ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮ. ಇತ್ತೀಚಿನ ದಿನಗಳಲ್ಲಿ ನಗರ ಪ್ರದೇಶಗಳಲ್ಲಿ ವಾಸಿಸುವ, ಅದರಲ್ಲೂ ಬೇರೆ ಊರುಗಳಿಂದ ಬಂದವರ ನಡುವೆ ಲಿವಿಂಗ್ ರಿಲೇಶನ್ಶಿಪ್ ಹೆಚ್ಚಾಗ್ತಿದೆ. ಬೆಂಗಳೂರಿನಂತಹ ದೊಡ್ಡ ದೊಡ್ಡ ನಗರಗಳಲ್ಲಿ ವಾಸಿಸುವ IT BT ಕಂಪನಿಗಳಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳಲ್ಲಿ ಇಂಥ ಸಂಬಂಧಗಳು ಕಂಡು ಬರ್ತಾ ಇದೆ. ವಯಸ್ಸಿಗೆ ಬಂದ ಯುವಕ ಯುವತಿಯರು ಮದುವೆಯಾಗದೆ ಒಂದೇ ಮನೆಯಲ್ಲಿ ವಾಸಿಸುವ ವ್ಯವಸ್ಥೆಯನ್ನ ಈ ರೀತಿ ಕರೆಯಲಾಗ್ತಿದೆ. ಇದೇ ಕಥೆಯನ್ನಿಟ್ಕೊಂಡು ಇದೇ ತಿಂಗಳು ಬಿಡುಗಡೆಗೆ ಸಿದ್ಧವಾಗಿರುವ ಈ ಚಿತ್ರದ ಟ್ರೇಲರ್ ರಿಲೀಸ್ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ಬಿಗ್ ಬಾಸ್ ಖ್ಯಾತಿಯ ಶಶಿ ಚಿತ್ರದ ನಾಯಕರಾಗಿ ಕಾಣಿಸಿಕೊಂಡಿದ್ದು, ಈಗಾಗಲೇ ಕನ್ನಡ, ತುಳು ಚಿತ್ರಗಳಲ್ಲಿ ನಟಿಸಿರುವ ಚಿರಸಿ ನಾಯಕಿಯ ಪಾತ್ರ ನಿರ್ವಹಿಸಿದ್ದಾರೆ. ನಿರ್ಮಾಪಕ ಸುಬ್ಬು ಅವರು ಖಳನಾಯಕರಾಗಿ ಚಿಕ್ಕ ಪಾತ್ರ ನಿರ್ವಹಿಸಿದ್ದಾರೆ.
ಬೇಸಿಕಲಿ ನನಗೆ ಬಂದು ಕತೆ ಹೇಳಿದಾಗ they wanted to do this in Tamil and Kannada ಅಂತಂತ ಬಂದಿದ್ದು ಸ್ಟೋರಿ ನನಗಿದು. ಸೊ ಅಕಾರ್ಡಿಂಗ್ ಟು my ನನಗಿರೋ ನಾಲೆಜಲ್ಲಿ ನಾನು ಹೇಳ್ತಾ ಇದ್ದೀನಿ. ನನ್ನ I am trying to collect what the discussion, ಏನೇನು ಡಿಸ್ಕಷನ್ ಆಯ್ತು ನಮ್ಮದು ಮಧ್ಯದಲ್ಲಿ ಅಂತ ಹೋದಾಗ, ಅಲ್ಲಿ ಬಿಗ್ ಬಾಸ್ ವಿನ್ನರ್ನ ಹಾಕೊಂಡು ಮಾಡಬೇಕು ಅನ್ನೋ ಬಿಟ್ಸ್ ಈ ಥರ ಬರ್ತಿದ್ದಾಗ ನನಗೆ ಅವಕಾಶ ಬಂದಾಗ, ಸೊ ನನಗೆ ಒಂದು ಅವಕಾಶ ಅಂತ ಅನ್ಕೊಂಡೆ. Because ತಮಿಳಲ್ಲಿ ಈ ಸಿನಿಮಾ ಬರುತ್ತೆ ಅಂತಂದಾಗ ಖುಷಿಯಾಗಿ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ ಸಿನಿಮಾ ಇದಾಗಿತ್ತು. ಸೊ ಈಗ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಫಸ್ಟ್ ಆಫ್ ಆಲ್ ಇದು ನನಗೆ ಕನ್ನ ಕನ್ನಡದಲ್ಲಿ ಮೂರನೇ ಸಿನಿಮಾ ಅಂತ ಅನ್ಬೋದು. ಶುಗರ್ ಫ್ಯಾಕ್ಟ್ರಿಯಲ್ಲಿ ಒಂದು ಕೆಮಿಯೋ ರೋಲ್ ಆಗಿ ಮಾಡಿದ್ದೆ. ಮೆಹಬೂಬಾ ಅನ್ನೋ ಒಂದು ಸಿನಿಮಾ ಲಾಸ್ಟ್ ಇಯರ್ ರಿಲೀಸ್ ಮಾಡಿದ್ವಿ. ಸೊ ಈಗ premigala gamanakke ಇದು ಮೂರನೇ ಸಿನಿಮಾ ಆಗಿರುತ್ತೆ. So basically but I am not from this background, ವ್ಯವಸಾಯ ಕ್ಷೇತ್ರದಿಂದ ಬರ್ತಾ ನನಗೆ ಇದೊಂದು, ಅಂದರೆ ನಾನು ಕಾಲೇಜಲ್ಲಿ ಇದ್ದಾಗಿಂದ ಥಿಯೇಟ್ರ್ ಆಗಿರಲಿ, ಡ್ರಾ ಡ್ಯಾನ್ಸು, ಡ್ರಾಮಾ, ಸ್ಕಿಟ್ಟು ಇದೆಲ್ಲ ತುಂಬ ಆಸಕ್ತಿ ಇರೋದ್ರಿಂದ ಇದೊಂದು ಆ್ಯಕ್ಟಿಂಗ್ ಅನ್ನೋದೊಂದು ಪ್ಯಾಷನ್ ಆಗಿ ತಗೊಂಡು ಹೋಗ್ತಾ ಇರಬೇಕಾದ್ರೆ ನನಗಿಂತ ಒಂದು ಕತೆ ಬಂದಿದ್ದು ಒಂದು ಅವಕಾಶ ಅಂತ ನಾನು ಭಾವಿಸ್ತಾ ಇದ್ದೀನಿ. So yeah so thank you. ಈಗ ತಮಿಳಲ್ಲಿ ಅವರು I think they will go for O T T ಅಂತ ನನ್ನ ನಮ್ಮ ಡಿಸ್ಕಷನಲ್ಲಿ. ಸೊ ಈಗ ಥಿಯೇಟ್ರಿಗೆ they are coming I think.
Yeah, no, sir. We are planning to release in Tamil also. We are, uh, yeah. First step, we are going to release Kannada. Then after that, uh, going uh, Tamil. The subject, uh, um, I saw some, uh, not somewhere, uh, everywhere uh, in uh, city. Uh, I saw this kind of uh, ladies and gents and uh, freak out. Uh, they are going and coming around in the city. Uh, so inner we went to go uh, see means they are uh, living together. So we, uh, we, we saw the living together cases, uh, uh, living together, uh, like uh,
Yeah, I'm from Andhra Pradesh. Uh, when first uh, they told me about the story, it's a very uh, nice concept and a trending one. So I liked about it. And then uh, the One more important thing I like about this movie is that uh, the teamwork. So everybody, including the director and the producer, they worked uh, through the details, and uh, yeah, a good teamwork uh, basically delivers a good product. That's what I believe in, and that's what I see in this movie.
ಈ ಕತೆ ಹೇಳುವಾಗ ತುಂಬ ನಮಗೆ ಬೇಕೆಂತ ಒಂದು ಕತೆ. ಕೆಲವು ಇದನ್ನು ಕೇಳ್ಕೊಂಡಿದ್ದೀವಿ, ಸ್ಕ್ರಿಪ್ಟನ್ನು. ಇದೇನೋ ಗೊತ್ತಿಲ್ಲ, ನನಗೆ ಮಾಡಬೇಕು ಅಂತ ಹೇಳಿ ತುಂಬ ಇಷ್ಟ ಆಯಿತು. ಆಮೇಲೆ ಕೂತ್ಕೊಂಡು ಮಾತಾಡುವಾಗ ಇದಕ್ಕೆ ಯಾರು ಹೀರೋ ಹೀರೋನಿ ಅಂತ ಬರುವಾಗ ನಮ್ಮ ಶಶಿ ಬಿಗ್ ಬಾಸ್ ಇವ್ರನ್ನ ಡಿಸೈಡ್ ಮಾಡಿ ಅವ್ರನ್ನ ಇದು ಮಾಡ್ಕೊಂಡ್ವಿ. ಆಮೇಲೆ ಮೇಡಮ್ ಇವ್ರನ್ನ ಜಯಶ್ರೀನ ಇದು ತಗೊಂಡು ಮಾಡಿದ್ವಿ. ಇವರು ನಮ್ಮ ಕೋ ಪ್ರೊಡ್ಯೂಸರು. ಇವ್ರಿಗೂ ಲಾಸ್ಟಲ್ಲೇ ಬೇಕು ಅಂತ ಹೇಳಿ ಬೇಕು ಅಂತ ಮಾಡ್ಕೊಂಡಿದ್ದೀವಿ ಅಷ್ಟೇ.
ನನ್ನ ಕ್ಯಾರೆಕ್ಟರ್ ಹೆಸರು ದರ್ಶಿನಿ ಅಂತ, I T ಕೆಲಸ ಮಾಡೋ ಹುಡುಗಿ. ಸೊ ರೀಸೆಂಟ್ ಡೇಸಲ್ಲಿ ಅದೇ ಯಂಗ್ಸ್ಟರ್ಸ್ ಸ್ಟಡೀಸ್ಗೆ ಇರ್ಬೋದು ಅಥವಾ ಕೆಲಸಕ್ಕೆ ಹೊರಗಡೆ ಹೋಗ್ತಾರೆ. ಸೊ ಅಲ್ಲಿ ಅವರ ಮೈಂಡ್ ಡೈವರ್ಟ್ ಆಗ್ತದೆ. ಇದು ಲಿವ್ ಇನ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಂಥ ಸಿನಿಮಾ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.